ಇನ್ನು ಲೋಕಸಭಾ ಚುನಾವಣೆಯ ರಿಸಲ್ಟ್ ಕುತೂಹಲದ ಮಧ್ಯೆನೇ ಪರಿಷತ್ ಚುನಾವಣೆಯೂ ಕೂಡ ಕಾವೇರ್ತಾ ಇದೆ. ಎಂಎಲ್ಸಿ ಅಭ್ಯರ್ಥಿ ಪರವಾಗಿ ಬಿಎಲ್ ಸಂತೋಷ್ ಕೂಡ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ. ಇತ್ತ ಕಾಂಗ್ರೆಸ್ನಲ್ಲಿ ಮೇಲ್ಮನೆ ಪ್ರವೇಶಕ್ಕೆ ಆಕಾಂಕ್ಷಿಗಳ ಲಾಬಿ ಬಹಳ ಜೋರಾಗಿ ಮುಂದುವರಿತಾ ಇದೆ.
ಮೇಲ್ಮನೆಯಲ್ಲಿ ಹಿಡಿತ ಸಾಧಿಸಲು ಬಿಜೆಪಿ ಕಾಂಗ್ರೆಸ್ ಕಸರತ್ತು. ಪರಿಷತ್ ಪ್ರವೇಶಕ್ಕೆ ಕಾಂಗ್ರೆಸ್ ಪಾಳಯದಲ್ಲಿ ಲಾಬಿ ಜೋರಾಗಿದೆ. ಪರಿಷತ್ನ 7 ಸ್ಥಾನಕ್ಕೆ 300ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಈ ಆಕಾಂಕ್ಷಿಗಳನ್ನ ಫಿಲ್ಟರ್ ಮಾಡೋದೇ ಕಾಂಗ್ರೆಸ್ ಪಡೆಗೆ ತಲೆನೋವಾಗಿದೆ. ಹೀಗಾಗಿ ಹೈಕಮಾಂಡ್ ಕದ ತಟ್ಟಿದ ರಾಜ್ಯ ನಾಯಕರು ದೆಹಲಿ ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ. ಅಂತಿಮವಾಗಿ ಯತೀಂದ್ರ ಸೇರಿದಂತೆ 65 ಜನರ ಲಿಸ್ಟ್ ರೆಡಿ ಮಾಡಿಕೊಟ್ಟಿರೋದಾಗಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ.
ಸುಮಾರು 300 ಚಿಲ್ಲರೆ ಜನ ಕೇಳ್ತಾ ಇದ್ರು, 65 ಜನ ಶಾರ್ಟ್ ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ. ಸೊ ಅವ್ರು ಫೈನಲೈಸ್ ಮಾಡ್ತಾರೆ.
ಎಚ್ ಆಂಜನೇಯಗೆ ಎಂಎಲ್ಸಿ ಸ್ಥಾನ ನೀಡುವಂತೆ ಪಟ್ಟು. ಮುಂದಿನ ದಿನಗಳಲ್ಲಿ ಕೊಡೋಣವೆಂದ ಸಿಎಂ ಸಿದ್ದರಾಮಯ್ಯ. ಎಚ್ ಆಂಜನೇಯರನ್ನ ಎಂಎಲ್ಸಿ ಮಾಡಿ ಮಂತ್ರಿ ಸ್ಥಾನ ನೀಡಬೇಕು ಅಂತ ಬೆಂಬಲಿಗರು ಬೇಡಿಕೆ ಇಟ್ಟಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ಆಂಜನೇಯ ಬೆಂಬಲಿಗರ ಜೊತೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಆಂಜನೇಯಗೆ ಸದ್ಯಕ್ಕೆ ಪರಿಷತ್ ಸ್ಥಾನ ಇಲ್ಲ, ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡೋದಾಗಿ ಭರವಸೆ ಕೊಟ್ಟು ಕಳುಹಿಸಿದ್ದಾರೆ. ಟಿಕೆಟ್ ತಲೆನೋವಿನ ಮಧ್ಯೆ ಸಚಿವರ ಕಡೆಗಣನೆ ಮಾಡಲಾಗ್ತಿದೆ ಎಂಬ ಮಾತು ಕೇಳಿಬಂದಿದೆ. ತಮ್ಮ ಅಭಿಪ್ರಾಯ ಪಡೆಯದೆ ದೆಹಲಿಗೆ ತೆರಳಿದ್ದಕ್ಕೆ ಪರಮೇಶ್ವರ್ ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಕೆ ಶಿವಕುಮಾರ್, ಪರಮೇಶ್ವರ್ ಅಭಿಪ್ರಾಯ ಕೇಳಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಸಚಿವ ಎಂಬಿ ಪಾಟೀಲ್ ಈ ಹಿಂದೆ ಕಮಿಟಿ ಇತ್ತು ಅನ್ನೋದನ್ನ ನೆನಪಿಸಿದ್ದಾರೆ.
ಇಷ್ಟು ಅಸಮಾಧಾನ ಪರಮೇಶ್ವರ್ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಹಿರಿಯರ ಅಭಿಪ್ರಾಯ ಕೇಳಬೇಕಾಗಿತ್ತು.
ಎಲ್ಲ ಅವರೆಲ್ಲ ಕೇಳಿದ್ದಾರೆ, ಅವರೆಲ್ಲ ಹೇಳಿದ್ದಾರೆ. CMನ ಭೇಟಿ ಮಾಡಿದ್ದಾರೆ, ಹೈಕಮಾಂಡ್ ಕೇಳಿದ್ದಾರೆ, ಎಲ್ಲ ಹೇಳಿದ್ದಾರೆ.
ಯೂಶ್ವಲಿ ಇತ್ತು ಹಿಂದೆ ಎಲ್ಲ. ನಾವೆಲ್ಲ ಇದರಲ್ಲಿದ್ವಿ. ಯಾವುದು ನಮ್ಮ ಒಂದು ಕಮಿಟಿ ಇತ್ತು, 9 ಜನರ ಕಮಿಟಿ ಇತ್ತು. ಅದ್ರಾಗ ಒಮ್ಮ 2013 to 18 ಸಮ್ಮಿಶ್ರ ಸರ್ಕಾರದಾಗೂ ಕೋರ್ಡಿನೇಷನ್ ಕಮಿಟಿ ಇತ್ತು. ಜಾರ್ಜ್ ಆಗಲಿ, ನಾವಾಗಲಿ, ದೇಶಪಾಂಡೆ ಅವರಾಗಲಿ, ಪರಮೇಶ್ವರ್ ಆಗಲಿ, ನಾವು ಕೆಲವೆಲ್ಲ ಜನ ಇದ್ವಿ, ಮಾತಾಡ್ತೀವಿ. ಒಂದು ಪಕ್ಷದ ನಾಲ್ಕು ಗೋಡೆ ಮಧ್ಯೆ ಮಾತಾಡ್ತೀವಿ.
ಉಡುಪಿ ಬಿಜೆಪಿ ಒಳಜಗಳ ಶಮನಕ್ಕೆ ಬಿಎಲ್ ಸಂತೋಷ್ ಪ್ರಯತ್ನ. ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಧನಂಜಯ್ ಸರ್ಜಿ ಪರ ಪ್ರಚಾರಕ್ಕೆ ಬಿಎಲ್ ಸಂತೋಷ್ ಎಂಟ್ರಿ ಕೊಟ್ಟಿದ್ರು. ರಘುಪತಿ ಭಟ್ ಬಂಡಾಯದಿಂದ ಕಾರ್ಯಕರ್ತರಲ್ಲಿದ್ದ ಗೊಂದಲ ತಿಳಿಗೊಳಿಸುವ ಪ್ರಯತ್ನವನ್ನ ಮಾಡಿದ್ರು. ನಮ್ಮ ಅಭ್ಯರ್ಥಿ ವಿರುದ್ಧ ರಘುಪತಿ ಭಟ್ ಸ್ಪರ್ಧೆ ಮಾಡ್ತಿದ್ದಾರೆ, ನಮ್ಮ ಕಾರ್ಯಕರ್ತರಿಗೆ ಮಹಾಭಾರತದ ಅರ್ಜುನನ ಸ್ಥಿತಿ ಎದುರಾಗಿದೆ ಅಂತ ಸಭೆಯಲ್ಲಿ ಸಂತೋಷ್ ಹೇಳಿದ್ದಾರೆ.
ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯೋ ಚುನಾವಣೆಗೆ ಮೂರು ಪಕ್ಷದಲ್ಲೂ ರಂಗ ತಾಲೀಮು ನಡೆಯುತ್ತಿದೆ. ಯಾರಿಗೆ ಟಿಕೆಟ್ ಸಿಗುತ್ತೆ, ಯಾರ್ಯಾರು ಮೇಲ್ಮನೆ ಪ್ರವೇಶಿಸ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, TV9.